ಕನ್ನಡ ಚಿತ್ರರಂಗದಲ್ಲಿ ಜೋಗಿ ಸಿನಿಮಾ ಕ್ರೇಜ್ ಮೀರಿಸುವಂತ ಮತ್ತೊಂದು ಸಿನಿಮಾ ಬರಲಿಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ತೆರೆಕಂಡ ಈ ಚಿತ್ರ ಹಲವಾರು ದಾಖಲೆಗಳನ್ನ ಬರೆದಿತ್ತು. ಪ್ರೇಮ್ ನಿರ್ದೇಶನ, ಶಿವರಾಜ್ಕುಮಾರ್ ನಟನೆಗೆ ಬಾಕ್ಸ್ ಆಫೀಸ್ನಲ್ಲಿ ಭಾರೀ ಶೇಕ್ ಆಗಿತ್ತು. ಕೇವಲ ನಾಲ್ಕು ಕೋಟಿ ಬಜೆಟ್ನ ಚಿತ್ರವು ಇಪ್ಪತ್ತಕ್ಕೂ ಕೋಟಿ ಹೆಚ್ಚು ಹಣ ಗಳಿಸಿತ್ತು. ಇಂದಿನ ಲೆಕ್ಕಾಚಾರದಲ್ಲಿ ಈ ಚಿತ್ರದಿಂದ ಇನ್ನೂರು ಕೋಟಿ ರೂಪಾಯಿ ಮಟ್ಟದ ಹೂಡಿಕೆಯನ್ನ ಮಾಡಬಹುದು. ಜೋಗಿ ಚಿತ್ರವು ಎರಡು ಸಾವಿರದ ಐದರಲ್ಲಿ ಪ್ರೇಮ್ ಬರೆದು ನಿರ್ದೇಶಿಸಿದ ಭಾರತೀಯ ಕನ್ನಡ ಭಾಷೆಯ ಆ್ಯಕ್ಷನ್ ಚಿತ್ರವಾಗಿತ್ತು. ಶಿವರಾಜ್ಕುಮಾರ್, ಜೆನ್ನಿಫರ್ ಕೊತ್ವಾಲ್ ಮತ್ತು ಅರುಂಧತಿ ನಾಗ್ ನಟಿಸಿರುವ ಈ ಚಿತ್ರವು ಆಗಸ್ಟ್ ಹತ್ತೊಂಬತ್ತು, ಎರಡು ಸಾವಿರದ ಐದರಲ್ಲಿ ಬಿಡುಗಡೆಯಾಯಿತು. ಕರ್ನಾಟಕದಾದ್ಯಂತ ದಾಖಲೆಯ ಗಲ್ಲಾಪಟ್ಟಿಗೆ ಕಲೆಕ್ಷನ್ ವರದಿಯಾಗಿತ್ತು. ಅಂದು ಪುನೀತ್ ರಾಜ್ಕುಮಾರ್ ಅವರು ಈ ಸಿನಿಮಾದ ಬಗ್ಗೆ ಏನು ಹೇಳಿದ್ದರು, ಅವರಿಗೆ ಪ್ರತಿದಿನ ಕಾಲ್ಗಳು ಏಕೆ ಬರ್ತಾ ಇದ್ವು ಹಾಗೂ ಅಂದಿನ ಕಾಲದಲ್ಲಿ ಈ ಸಿನಿಮಾದ ಕ್ರೇಜ್ ಎಷ್ಟರ ಮಟ್ಟಿಗೆ ಇತ್ತು, ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕೂ ಮೊದಲು ಮಾಯಾವಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಪ್ರಚಾರ ಮತ್ತು ಹೈಪ್. ಸೋಷಿಯಲ್ ಮೀಡಿಯಾ ಇಲ್ಲದ ಕಾಲದಲ್ಲಿ ಚಿತ್ರಕ್ಕೆ ಭರ್ಜರಿ ಪ್ರಚಾರ ಮಾಡಿ ಪ್ರೇಮ್ ಯಶಸ್ಸನ್ನ ಸಾಧಿಸಿದ್ದರು. ಟೈಟಲ್ನಿಂದಲೇ ಭಾರೀ ಹೈಪ್ ಸೃಷ್ಟಿಯಾಗಿತ್ತು. ಶಿವರಾಜ್ಕುಮಾರ್ನ ಉದ್ದನೆ ಕೂದಲಿನ ಲುಕ್ ಮತ್ತು ಲಾಂಗ್ ಹಿಡಿದ ಪೋಸ್ಟರ್ಗಳು ಪೇಪರ್ ಮತ್ತು ಟಿವಿಗಳಲ್ಲಿ ಹರಡುತ್ತಾ ಅಭಿಮಾನಿಗಳು ಫಿದಾ ಆಗಿದ್ದರು. ಗುರುಕಿರಣ್ ಸಂಗೀತದಲ್ಲಿ ಅದ್ಭುತ ಆಲ್ಬಮ್ ಹಿಟ್ ಆಗಿತ್ತು. ಚಿತ್ರದ ಬಗ್ಗೆ ಇನ್ನಷ್ಟು ಕುತೂಹಲ ಹೆಚ್ಚಿಸಿತು. ಸಿನಿಮಾ ಮೇಲೆ ಹೈಪ್ ಹೆಚ್ಚಾದರೂ ರಿಲೀಸ್ ಡೇಟ್ ಹಲವು ಬಾರಿ ಬದಲಾಗುತ್ತಿತ್ತು. ಇದರಿಂದ ಒಮ್ಮೆಲೇ ಅಭಿಮಾನಿಗಳು ಸಿನಿಮಾ ನೋಡಲು ಮುಗಿಬಿದ್ದರು. ರೌಡಿಸಂ ಜೊತೆ ಮದರ್ ಸೆಂಟಿಮೆಂಟ್ ಸೇರಿಸಿದ ಪ್ರೇಮ್ ಚಿತ್ರವು ಪ್ರೇಕ್ಷಕರ ನಿರೀಕ್ಷೆಯನ್ನ ಪೂರೈಸಿ ಹಿಟ್ ಆಗಿತ್ತು. ಅಣ್ಣವ್ರು ಮತ್ತು ರಜನಿಕಾಂತ್ ಸಹ ಚಿತ್ರವನ್ನ ಬೆಂಗಳೂರಿನಲ್ಲಿ ವೀಕ್ಷಣೆ ಮಾಡಿದ್ದರು. ಕೇವಲ ಎಪ್ಪತ್ತೈದು ಚಿತ್ರಮಂದಿರಗಳಲ್ಲಿ ಜೋಗಿ ಸಿನಿಮಾ ಬಿಡುಗಡೆಯಾಗಿತ್ತು. ಬಹುತೇಕ ಚಿತ್ರಮಂದಿರಗಳ ವಾರದ ಟಿಕೆಟ್ಗಳು ಬಿಡುಗಡೆ ಮುನ್ನವೇ ಮಾರಾಟವಾಗಿತ್ತು. ಮೂರು ದಿನಗಳ ಕಾಲ ಅಭಿಮಾನಿಗಳು ಟಿಕೆಟ್ಗಾಗಿ ಲೈನ್ನಲ್ಲಿ ನಿಂತಿದ್ದರು. ಆನ್ಲೈನ್ ಬುಕಿಂಗ್ ಕಾಲದಲ್ಲಿ ಟಿಕೆಟ್ ಖರೀದಿಸುವುದು ಸುಲಭವಾಗಿರಲಿಲ್ಲ. ಚಿತ್ರರಂಗದ ಸಂಪರ್ಕವಿದ್ದ ಎಲ್ಲರೂ ಜೋಗಿ ಟಿಕೆಟ್ ಕೊಡಿಸಲು ಪ್ರೇರೇಪಿತರಾದರು. ಅಪ್ಪಾಜಿಯ ಶಬ್ದವೇದಿ ಸಿನಿಮಾ ಬಿಡುಗಡೆಯಾದಾಗಲೂ ನನಗೆ ಯಾರೂ ಫೋನ್ ಮಾಡಿ ಟಿಕೆಟ್ ಕೇಳುತ್ತಿರಲಿಲ್ಲ. ಈಗ ಜೋಗಿ ಟಿಕೆಟ್ ಕೊಡಿಸಿ ಎಂದು ದಿನಕ್ಕೆ ಹತ್ತು ಫೋನ್ ಕಾಲ್ ಬರುತ್ತಿವೆ. ಪ್ರತಿಯೊಬ್ಬರೂ ಹತ್ತು ಇಪ್ಪತ್ತು ಟಿಕೆಟ್ ಕೇಳುತ್ತಿದ್ದಾರೆ ಎಂದು ಅಪ್ಪು ಹೇಳಿದ್ದರು. ಅಪ್ಪು ಮಾತಿನಲ್ಲಿ ಜೋಗಿ ಕ್ರೇಜ್ ಅಂದು ಹೇಗಿತ್ತು ಎಂಬುದು ಸ್ಪಷ್ಟವಾಗಿದೆ. ಒಡ ಹುಟ್ಟಿದವರು ಸಿನಿಮಾ ಚಿತ್ರ ಬಂದು ಆರು ವರ್ಷಗಳ ಗ್ಯಾಪ್ ನಂತರ ಡಾ. ರಾಜ್ಕುಮಾರ್ ನಟನೆಯ ಶಬ್ದವೇದಿ ತೆರೆಗೆ ಬಂದಿತ್ತು. ಅಭಿಮಾನಿಗಳು ಚಿತ್ರವನ್ನ ಸ್ವಾಗತಿಸಿದರು. ಆದರೆ ಜೋಗಿ ಮಟ್ಟದ ಕ್ರೇಜ್ ಇಲ್ಲ. ಜನ ನನಗೆ ಟಿಕೆಟ್ ಕೊಡಿಸಿ ಎಂದು ಕೇಳಿರಲಿಲ್ಲ ಎಂದು ಅಪ್ಪು ಹೇಳಿದ್ದು ಇದರ ಅಚ್ಚರಿ ಎಲ್ಲರಿಗೂ ಸ್ಪಷ್ಟವಾಗಿದೆ. ಈ ಚಿತ್ರ ವಾಣಿಜ್ಯಿಕವಾಗಿ ಯಶಸ್ವಿಯಾಗಿತ್ತು. ಬಿಡುಗಡೆಯಾದ ಒಂದು ತಿಂಗಳಲ್ಲಿ ಮೂರು ಕೋಟಿ ಹಣ ಸಂಗ್ರಹಿಸಿತ್ತು. ಒಟ್ಟಾರೆಯಾಗಿ ಜೋಗಿ ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕೋಟಿಯಷ್ಟು ಬಾಚಿತ್ತು.
ಈ ಚಿತ್ರಕ್ಕೆ ಎರಡು ಸಾವಿರದ ಐದು ಮತ್ತು ಆರರ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು ಸಿಕ್ಕಿವೆ. ಅತ್ಯುತ್ತಮ ನಟರಾಗಿ ಶಿವರಾಜ್ಕುಮಾರ್, ಅತ್ಯುತ್ತಮ ಪೋಷಕ ನಟಿಯಾಗಿ ಅರುಂಧತಿ ನಾಗ್, ಅತ್ಯುತ್ತಮ ಚಿತ್ರಕಥೆಗಾಗಿ ಪ್ರೇಮ್. ಇದರಿಂದ ನಮಗೆ ಸ್ಪಷ್ಟವಾಗುತ್ತದೆ, ಸಿನಿಮಾ ಯಶಸ್ಸು ಕೇವಲ ನಟನ ಹೆಸರು ಅಥವಾ ನಿರೀಕ್ಷೆ ಮೇಲೆ ಅಲ್ಲ. ಕತೆ, ಪ್ರದರ್ಶನ, ಶೈಲಿ, ಪ್ರಚಾರ ಮತ್ತು ಪ್ರೇಕ್ಷಕರ ಹೃದಯಕ್ಕೆ ತಟ್ಟಿಸುವಂಥ ಶಕ್ತಿ ಅತ್ಯಂತ ಮುಖ್ಯವಾಗಿರುತ್ತದೆ. ಈ ಚಿತ್ರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.